ಗತಿಗೆ ತಂದು ಮತ್ತು ಹಿಂದೂ ಧರ್ಮದ ಪ್ರಸಾರ ಅಥವಾ ಹಿಂದೂ ಧರ್ಮ ಬಗ್ಗೆ ವಿಶೇಷವಾಗಿ ರಾಮನದ್ದು ಏನು ಒಂದು ಹದಿನಾರು ವಿಷಯ ಇದಾವ, ರಾಮನ ಸತ್ಯಯುಗ ಅಥವಾ ಧರ್ಮನಿಷ್ಠ, ಇದನ್ನೆಲ್ಲಾನು ಜನತನಕ ತಿಳಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಇವಾಗ ತಮ್ಮ ಸಂಪೂರ್ಣ ಭಾರತ ಕೇಸರಿಮಯ, ರಾಮಮಯ, ರಾಮ ಜಪ ನಡೀತಾ ಇದೆ. ಈಗ ಮತ್ತಷ್ಟು ಈಗ ಏನು ಒಂದು ಪ್ರಾಚೀನ ಕಾಲದಲ್ಲಿ ರಾಮ ಯಾವ ರೀತಿ ಲಂಕೆಯಿಂದ ವಿಜಯ ಸಾಧಿಸಿ ಬಂದಿದ್ದ ಭಾರತಕ್ಕೆ, ಅದೇ ವಾತಾವರಣ ಮತ್ತೆ ಪುನಃ ಸೃಷ್ಟಿಯಾಗಿದೆ. ರಾಮನ ಹೆಸರು ಇನ್ನೂವರೆಗೂ ಅದೇ ಭಾವನೆಯಿಂದ, ಅದೇ ಭಕ್ತಿಯಿಂದ ಒಂದು ಜನರು ಅದನ್ನು ಆರಾಧಿಸ್ತಾ ಇದ್ದಾರೆ. ಇದರ ಕಡೆ ಮುಂದೆ ಬರೋ ದಿನಗಳಲ್ಲಿ ತಾವು ಈ ರಾಮ್ ಭಕ್ತರು ಯಾವ ರೀತಿ ಇದನ್ನ ಮುಂದಾದ ಅವರ ಮಾರ್ಗವನ್ನು ತೆಗೆದುಕೊಳ್ಳುವುದು?
ನಿಶ್ಚಿತವಾಗಿ ಈಗ ಎಲ್ಲ ನಮ್ಮ ಹುಡುಗರವರಾಗ ಪರಿವರ್ತನೆ ಬ ಬರುವಂತ ಒಂದು ಅವಶ್ಯಕತೆ ಇತ್ತು. ಅದೇ ಈ ರಾಮ ರೂಪದಿಂದ ಎಲ್ಲರ ಮನಸ್ಸೊಳಗ ನಮ್ಮ ಭಾರತ ದೇಶ ಸಂಪೂರ್ಣ ಒಂದು ರಾಮಮಯ ಹಾಗೆ ಅವರೊಳಗೊಂದು ಪರಿ ಪರಿವರ್ತನೆ ಬರುವಂತ ಒಂದು ಒಂದು ನಮಗೆಲ್ಲ ಕಾಣಿಸ್ತಾ ಇದೆ. ಆ ಒಂದು ದೃಷ್ಟಿಯಿಂದ ನಾವು ನಮ್ಮ ಮಂದಿರ ಒಳಗ ವಿಶೇಷವಾಗಿ ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಇದ್ದೀವಿ.
ಸರ್, ಇವಾಗ ರಾಮ್ ಅಂದ್ರೆ ಒಬ್ಬ ಋಷಿ, ರಾಮ್ ಅಂದ್ರೆ ಒಬ್ಬ ತಪಸ್ವಿ, ರಾಮ್ ಅಂದ್ರೆ ಒಬ್ಬ ಆಜ್ಞಾಕಾರಿ ಮಗ, ರಾಮ್ ಅಂದ್ರೆ ಒಬ್ಬ ಏಕಪ್ರತಿವರ್ತಿ ಪತಿ, ರಾಮ್ ಅಂದ್ರೆ ಸತ್ಯ, ರಾಮ್ ಅಂದ್ರೆ ಧರ್ಮ, ರಾಮ್ ಅಂದ್ರೆ ದೇಶ, ರಾಮ್ ಅಂದ್ರೆ ಭಕ್ತಿ, ಇವೆಲ್ಲವನ್ನು ಕ್ರೋಢೀಕರಿಸಿದಾಗ ರಾಮ ಈಗ ಈಗಿನ ಪೀಳಿಗೆ ಯಾವ ರೀತಿ ಒಂದು ಆದರ್ಶವಾಗ್ಲಿದ್ದಾರೆ? ಈಗಿರುವಂತಹ ಒಂದು ಸ್ಥಿತಿಮಾನಗಳಲ್ಲಿ ವಿದ್ಯಾ ಈಗ ಏನ್ ನಾವು ಯುವಕರಲ್ಲಿ ನೋಡ್ತೀವಿ, ಯುವತಿಯರಲ್ಲಿ ನೋಡ್ತೀವಿ, ಈ ಬದಲಾವಣೆಯನ್ನ ರಾಮನನ್ನು ಯಾವ ರೀತಿ ತನ್ನಲ್ಲಿ ಅಳವಡಿಸಿಕೊಳ್ಳುವಂತ ಒಂದು ಪ್ರೇರಣಾದಾಯಕ ರಾಮ ಆಗಿ ನಿಲ್ಲುತ್ತಾರೆ?
ವಿಶೇಷವಾಗಿ ಈಗಿನ ಜನರೇಷನ್ ಒಳಗ ಒಂದು ಪರಿವರ್ತನೆ ಆಗುವಂತ ಒಂದು ಸಂಭವ ಇದೆ. ಯಾಕಂದ್ರೆ ರಾಮನಂದು ಹದಿನಾರು ವಿಷಯ ಒಳಗೆ ಏನು ಪರಿವರ್ತನೆ ಅನ್ನುವಂಥ ಒಂದು ಸೂಕ್ಷ್ಮವಾಗಿ ವಿಷಯ ಇದೆ. ಅದು ಎಲ್ಲ ನಮ್ಮ ಯುವಕರಿಗೆ ಈಗಿನ ಪಾಲಕರು ತಿಳಿಸಬೇಕು ಒಂದು. ಆಮೇಲೆ ಇವತ್ತಿನ ಒಂದು ವಿಶೇಷ ವಾತಾವರಣ ನೋಡಿದ ತಕ್ಷಣ ಸಹಜವಾಗಿ ಪರಿವರ್ತನೆ ಆಗುವಂತ ಒಂದು ಅವಕಾಶ ನಮಗೆ ಕಾಣಿಸ್ತಾ ಇದೆ.
ಸರ್, ಇಷ್ಟೆಲ್ಲವೂ ರಾಮಮಯ ವಾತಾವರಣ ಆಗ್ತಾ ಇದೆ, ತಾವು ಯಾವ ರೀತಿ ಇದನ್ನ ಅನುಭವಿಸ್ತಾ ಇದ್ದಾರೆ? ತಮ್ಮ ಅನುಭವ, ತಾವು ಯಾವ ರೀತಿ ಇದನ್ನ ಆನಂದಿಸ್ತಾ ಇದ್ದೀರಿ? ನಿಮ್ ಭಕ್ತಿ ಭಾವ ಏನಾಗ್ತಾ ಇದೆ? ಏನ್ ಇದು ಏನ್ ಹೇಳ್ಬೋದು ಸರ್ ಇದಕ್ಕೆ?
ಎಲ್ಲರ ಮುಖದ ಮೇಲೆ ಒಂದು ವಿಶೇಷವಾಗಿ ಕಳೆ ಬಂದಿದೆ. ಯಾಕಂದ್ರೆ ಹಿಂದೂ ಧರ್ಮದ ವಿಶೇಷ ಹಿಂದೂ ಧರ್ಮ ಅಂತ ನಮ್ಮ ಜೀವನ ಪದ್ಧತಿ ಅದ. ಆ ಜೀವನ ಪದ್ಧತಿ ನಾವು ಯಾವ ತರ ಮಾಡಬೇಕನ್ನಂತ ಒಂದು ಭಾವ ಎಲ್ಲಾ ಜನರೊಳಗೆ ಬರ್ತಾ ಇದೆ. ಸಣ್ಣ ಮಕ್ಕಳು ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಈ ಒಂದು ವಿಷಯ ತಿಳುವಳಿಕೆ ಬರ್ತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ.
Thank you sir, ನಮ್ಮ ಜೊತೆ ಮಾತಾಡಿದ್ಗೋಸ್ಕರ. ಈಗಾಗಲೇ ನಾವು ನೋಡಿದ್ರು ನೋಡಿದ ನೋಡ್ತಾ ಇದ್ದೇವೆ, ಬೆಳಗಾವಿ ನಗರ ಸಂಪೂರ್ಣ ಕೇಸರಿಮಯವಾಗಿದೆ, ರಾಮಮಯವಾಗಿದೆ. ಇಷ್ಟೇ ನಾವು ಬೇಡ್ಕೊಳ್ಬೋದು ಭಕ್ತರ, ರಾಮ್ ಭಕ್ತರಲ್ಲಿ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲಾ ತೇರೋ ನಾಮ್, ಸಬ್ಕೋ ಸಮ್ಮತಿ they Bhagwan. Panchayat Swaraj Samachar, Ratnakar Goundi, Belagavi.